ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ ರೀ. ನಾನು ಆರಾಮಿದ್ದೀನಿ ರೀ. ಧನುಷ್ ವಿಲೇಜ್ ಲೈಫ್ ವ್ಲಾಗ್ಗೆ ಸ್ವಾಗತ. ನೋಡಿರಿ, ಇವತ್ತು ಸಂಕಷ್ಟಹರ ಚತುರ್ಥಿ ಪೂಜೆ ಬಂದದ, ಅದಕ್ಕೋಸ್ಕರ ನಾಲ್ಕು ಗಂಟೆಗೆ ಎದ್ದೆ. ಸಂಕಷ್ಟಹರ ಚತುರ್ಥಿ ಪೂಜೆನ ನಾನು ಪ್ರತಿ ತಿಂಗಳೂ ಮಾಡ್ತೀನಿ. ಈ ಪೂಜೆ ಪ್ರತಿ ತಿಂಗಳು ಹುಣ್ಣಿಮೆಯಾದ ಮೂರನೇ ದಿನಕ್ಕೆ ಬರುತ್ತೆ ರೀ. ಸಂಕಷ್ಟಹರ ಪೂಜೆಯ ನಿಯಮಗಳು ಮತ್ತು ನಾನು ಯಾವ ರೀತಿ ಮಾಡ್ತೀನಿ, ತಿಂಗಳು ತಿಂಗಳು ಯಾವ ರೀತಿ ಮಾಡ್ಕೊತ ಬರ್ತಾಯಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಉಪವಾಸ ಇರುವ ರೀತಿಯೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಯಾವ ಟೈಮಲ್ಲಿ ಏನು ಉಣ್ಬೇಕು, ಏನು ತಿನ್ನಬಾರ್ದು ಅಂತ ಹೇಳ್ಕೊತಾ ಇದ್ದೀನಿ. ನೋಡಿರಿ, ನೀವು ಈ ಥರ ಸಂಕಷ್ಟಹರ ಚತುರ್ಥಿ ಪೂಜೆ ಮಾಡೋದರಿಂದ ನಿಮ್ಮ ಕಷ್ಟಗಳು ಸಂಕಷ್ಟಗಳು ಎಲ್ಲ ಪರಿಹಾರ ಆಗ್ತವೆ. ಮತ್ತು ಎಷ್ಟೋ ದಿನ ಮಕ್ಕಳಾಗಿಲ್ಲ ಅಂತ ಅಂದ್ಕೊಂಡವರು ಕೂಡ ಈ ಪೂಜೆ ಮಾಡ್ಬೋದು. ಗಣೇಶ, ಆ ವಿಘ್ನೇಶ ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡಿ, ನಿಮ್ಮ ವಿಘ್ನಗಳನ್ನೆಲ್ಲ ದೂರ ಮಾಡಿ, ನಿಮ್ಮ ನಿಮಗೆ ಮಕ್ಕಳಿಲ್ಲ ಅಂದ್ರೂ ಮಕ್ಕಳು ಭಾಗ್ಯ ಕೊಡ್ತಾನೆ ಆ ದೇವರು.
ನಾನು ಸಂಕಷ್ಟಹರ ಚತುರ್ಥಿ ಪೂಜೆ ಮಾಡ್ತಾ ಇರೋದು ಇದು ಆರನೇ ತಿಂಗಳ ಪೂಜೆ.
ನೀವು ಒಳ್ಳೆಯ ರೀತಿಯಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ.
ಆರು ತಿಂಗಳಲ್ಲಿ ಒಂದೇ ಮಂಗಳವಾರ ಬಂದಿದೆ. ಫಸ್ಟ್ ಮಂಗಳವಾರ ನಾ ಹಿಡಿಯೋ ಮಂಗಳವಾರ ಬಂದಿತ್ತು. ಆಮೇಲೆ ಇದು ಆರನೇ ತಿಂಗಳ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು
ಐದು ವೀಳ್ಯದೆಲೆನ ತಗೊಂಡು ಒಂದು ಸಲ ನೀಟಾಗಿ ತೊಳ್ಕೊಂಡು ಒರೆಸ್ಕೊಂಡು ಈ ನೀರು ತುಂಬಿರುವಂಥ ಚರಿಗೆಯಲ್ಲಿ ಇಟ್ಕೊಳ್ಳಿ. ನೋಡಿ, ಇಟ್ಕೊಂಡಿದ್ದೀನಿ. ಮತ್ತು ಈ ಗರಿಕೆ ಗರಿಕೆ ಅಂತೂ ಗಣೇಶನಿಗೆ ತುಂಬ ಮುಖ್ಯ. ಗಣೇಶನ ಪೂಜೆಗೆ ಗರಿಕೆ ಅಂತೂ ಬೇಕೇ ಬೇಕು. ಇಪ್ಪತ್ತೊಂದು ಗರಿಕೆಗಳ ಕಡ್ಡಿಗಳನ್ನು ತೊಗೊಂಡಿದ್ದೀನಿ. ಒಂದು ಕಡೆ ಹನ್ನೊಂದು ಕಡ್ಡಿಗಳನ್ನು ಇಟ್ಟಿದ್ದೀನಿ, ಗರಿಕೆ ಕಡ್ಡಿಗಳು. ಒಂದು ಕಡೆ ಹತ್ತು ಕಡ್ಡಿಗಳನ್ನು ಇಟ್ಟಿದ್ದೀನಿ. ಅಂದರೆ ಇಪ್ಪತ್ತೊಂದು ಕಡ್ಡಿಗಳನ್ನು ನೀವು ತೊಗೋಬೇಕು. ನಾನು ಪ್ರತಿ ತಿಂಗಳು ಮಾಡುವಾಗ ಇದೇ ರೀತಿಯಾಗಿ ಮಾಡ್ತೀನಿ. ಈಗ ಹೂವು ಹಣ್ಣು ಎಲ್ಲ ಇಟ್ಕೊಂಡಿದ್ದೀನಿ ದೇವ್ರ ಮುಂದೆ. ಬಾಳೆಹಣ್ಣು ಮತ್ತು ಸೇಬು ಹಣ್ಣು, ಹೂವು, ಅಕ್ಷತೆ ಕಾಳು, ಕಡಲೆ ಬೀಜ ಮತ್ತು ಸಕ್ಕರೆ. ನೈವೇದ್ಯಕ್ಕೆ ಕಡಲೆ ಹುರ್ಗಡ್ಲೆ ಸಾರಿ ಹುರ್ಗಡ್ಲೆ ಮತ್ತು ಸಕ್ಕರೆ ಇಟ್ಕೊಂಡಿದ್ದೀನಿ. ಪುಟಾಣಿ ಅಂತೀವಲ್ಲ ರೀ, ಪುಟಾಣಿ, ಸಕ್ಕರೆ ಮತ್ತು ಅಕ್ಷತೆ ಕಾಳು. ಅಕ್ಷತೆ ಕಾಳಿಗೆ ಸ್ವಲ್ಪ ಅರಿಶಿಣ ಕುಂಕುಮ ಹಾಕ್ಕೊಂಡು ಅಕ್ಷತೆ ಕಾಳನ್ನ ರೆಡಿ ಮಾಡ್ಕೊಳ್ಳಿ. ಮತ್ತು ಹಣ್ಣುಗಳನ್ನೆಲ್ಲ ಇಟ್ಕೊಂಡ್ರಲ್ಲ, ಹಣ್ಣುಗಳಿಗೆ ಸ್ವಲ್ಪ ನೀರನ್ನ ಚಿಮುಕಿಸ್ಬಿಟ್ಟು ಅದಕ್ಕೆ ಕೂಡ ವಿಭೂತಿ ಕುಂಕುಮ ಹಚ್ಕೊಂಬನ್ನಿ. ಎಲ್ಲ ಒಂದು ಸಲ ಕ್ಲೀನಾಗಿ ಶುಭ್ರವಾದ ನೀರಲ್ಲಿ ಹಣ್ಣುಗಳನ್ನ ತೊಳ್ಕೊಂಡು ಇಟ್ಕೊಂಡ್ಬಿಡಿ. ಮತ್ತು ಈ ಥರ ಹಣ್ಣುಗಳಿಗೆ ವಿಭೂತಿ ಕುಂಕುಮ ಮತ್ತು ಈ ನೀರು ತುಂಬಿಟ್ಟಿರುವಂಥ ಚರಿಗೆಗೆ ವಿಭೂತಿ ಕುಂಕುಮವನ್ನು ಹಚ್ಕೊಳ್ಳಿ. ಮತ್ತು ವೀಳ್ಯದೆಲೆ ಇಟ್ಕೊಂಡಿರ್ತೀವಲ್ಲ ಮೇಲ್ಗಡೆ, ಆ ವೀಳ್ಯದೆಲೆಗೂ ಕೂಡ ವಿಭೂತಿ ಕುಂಕುಮನ ಹಚ್ಕೊಳ್ಳಿ.
ಎಲ್ಲ ಪ್ರತಿಯೊಂದಕ್ಕೂ ಈ ಥರ ಇಲ್ಲಿ ಎಲೆ ಅಡಿಕೆ ಇಟ್ಕೊಂಡಿದ್ದೆ ನೋಡಿರಿ. ಇಲ್ಲಿ ಎರಡು ಎಲೆ ಮತ್ತು ಎರಡು ಎರಡು ಎಲೆ ಮತ್ತು ಅಡಿಕೆನ ಇಟ್ಕೋಬೇಕು. ಇದೇ ಗಣೇಶ ಪೂಜೆಗೆ ಮೇನ್ ಬೇಕಾಗಿರುವಂಥ ಅಂದರೆ ಅಡಿಕೆ. ಈ ಅಡಿಕೆನೇ ನಾವು ಫಸ್ಟ್ ಮಂಗಳವಾರ ಮಾಡುವಾಗ ಇಟ್ಕೊಂಡ್ಬಿಡ್ಬೇಕು. ಈ ಒಂದೇ ಅಡಿಕೆನೇ ನಾವು ಎಷ್ಟು ಮಂಗಳವಾರ ಅಂತ ಸಂಕಲ್ಪ ಮಾಡ್ಕೊಂಡಿರ್ತೀವೋ, ಐದು ಮಂಗಳವಾರ, ಹನ್ನೊಂದು ಮಂಗಳವಾರ, ಇಪ್ಪತ್ತೊಂದು ಮಂಗಳವಾರ, ಈ ಥರ ಎಲ್ಲ ತಿಂಗಳು ತಿಂಗಳೂ ಈ ಅಡಿಕೆನೇ ಇಟ್ಕೋಬೇಕು. ಈ ಪ್ರತಿ ತಿಂಗಳೂ ಬರುತ್ತಲ್ವ, ಆ ತಿಂಗಳೂ ಈ ಅಡಿಕೆನೇ ಮೇನು. ಒಂದು ತಿಂಗಳು ಮಾಡಿದ್ಮೇಲೆ ಈ ಅಡಿಕೆನ ಒಂದು ಬಟ್ಟೆಯಲ್ಲಿ ಕಟ್ಬಿಟ್ಟು ತೆಗೆದಿಟ್ಕೊಂಬಿಡಿ. ಆಮೇಲೆ ಪ್ರತಿ ತಿಂಗಳು ಮಾಡುವಾಗ ಎರಡು ಎಲೆ ಇಟ್ಬಿಟ್ಟು ಅದ್ರ ಮೇಲೆ ಈ ಅಡಿಕೆ ಇಟ್ಟು ಪ್ರತಿ ತಿಂಗಳು ಇದೇ ಅಡಿಕೆಗೆ ನೀವು ಪೂಜೆ ಮಾಡಬೇಕು. ನೋಡಿ, ಆ ಕಡೆ ಎಡಗಡೆಯಲ್ಲಿ ಈ ಗರಿಕೆ ಬಿತ್ತಲ್ವ, ಇಲ್ಲಿ ಎರಡು ಎಲೆ ಮತ್ತು ಅಡಿಕೆನ ಇಟ್ಕೊಂಡಿದ್ದೆನಲ್ಲ, ಇದೇ ಅಡಿಕೆ ತುಂಬ ಮುಖ್ಯವಾದಂಥ ಅಡಿಕೆ. ಈ ಅಡಿಕೆನ ನೋಡಿ ಇಲ್ಲಿ ಇಟ್ಟಿದ್ದೇನಲ್ಲ, ಇದೇ ಮುಖ್ಯವಾದಂಥದ್ದು ಈ ಪೂಜೆಗೆ ಬೇಕಾಗಿರೋದು. ಈ ಅಡಿಕೆನ ನಾವು ಸದ್ಯಕ್ಕೆ ಗಣೇಶ ಅಂತಲೇ ಪೂಜೆ ಮಾಡ್ತೀವಿ. ನಾವು ಈ ಥರ ಐದು ಮಂಗಳವಾರ ಅಂತ ಸಂಕಲ್ಪ ಮಾಡಿಕೊಂಡು, ಹನ್ನೊಂದು ಮಂಗಳವಾರ ಸಂಕಲ್ಪ ಮಾಡ್ಕೊಂಡು, ಹನ್ನೊಂದು ಮಂಗಳವಾರ ಸಂಕಲ್ಪ ಮಾಡ್ಕೊಂಡು ಪೂಜೆ ಮುಗಿಸಿದ ಮೇಲೆ ಅಲ್ಲಿವರೆಗೂ ಈ ಮಂಗಳವಾರ ಅಲ್ಲಿವರೆಗೂ ಮಂಗಳವಾರ ಮುಗಿಸೋವರೆಗೂ ಈ ಅಡಿಕೆ ನಮ್ಮ ಹತ್ರನೇ ಇರಬೇಕು. ಮುಗಿಸಿದ ಮೇಲೆ ಬೆಳ್ಳಿ ವಿಗ್ರಹವಿರುವಂಥ ಗಣೇಶನ ತಂದು ಅದಕ್ಕೆ ಅಭಿಷೇಕ ಮಾಡಿ ಅದು ಮುಗಿಸುವ ಮಂಗಳವಾರ ಇದ್ದರೆ ಆವಾಗ ಬೆಳ್ಳಿ ಗಣೇಶನಂತ ಬೆಳ್ಳಿ ಗಣೇಶನ ವಿಗ್ರಹ ತಂದು ಅದಕ್ಕೆ ಪೂಜೆ ಮುಗಿಸುವಾಗ ತಂದು ಆವಾಗ ನಾವು ಪೂಜೆ ಮಾಡ್ತೀವಲ್ಲ, ಆವಾಗ ಈ ಪೂಜೆ ಕಂಪ್ಲೀಟ್ ಆದ ಆದ ಹಾಗೆ. ಅಲ್ಲಿವರೆಗೂ ಈ ಅಡಿಕೆ ನಮ್ಮ ಹತ್ರನೇ ಇರಬೇಕು. ಯಾವುದೇ ಕಾರಣಕ್ಕೂ ಈ ಅಡಿಕೆ ಕಳೆದೋಗ್ಬಾರ್ದು. ಕಳೆದೋದ್ರೆ ಮತ್ತೆ ಮಂಗಳವಾರ ಬರೋವರೆಗೂ ನಾವು ಪೂಜೆ ಮಾಡಿಕೆ ಮಾಡಲಿಕ್ಕೆ ಬರೋ ಬರೋದಿಲ್ಲ. ಈಗ ಎಷ್ಟು ಹಿಂದೆ ಮಂಗಳವಾರ ಮಾಡಿದ್ರು ಅದು ವೇಸ್ಟು ಈ ಅಡಿಕೆ ಕಳೆದೋದ್ರೆ. ಅದಕ್ಕೋಸ್ಕರ ಈ ಅಡಿಕೆ ಕಳೆದೇ ಇರೋ ಹಾಗೆ ನೋಡಿಕೊಂಡು ಎಷ್ಟು ಮಂಗಳವಾರ ಅಂದ್ಕೊಂಡಿರ್ತಾರೆ ಆ ಮಂಗಳವಾರ ಮುಗಿಯೋವರೆಗೂ ಈ ಅಡಿಕೆನ ಕಳೆದೇ ಇರೋ ಹಾಗೆ ನೋಡ್ಕೋಬೇಕು. ಬೆಳ್ಳಿ ವಿಗ್ರಹ ಗಣೇಶ ತರೋವರೆಗೂ ಈ ಅಡಿಕೆ ನಮ್ಮ ಹತ್ರನೇ ಇರಬೇಕು. ಮುಗಿಸೋವಾಗ ಮಾತ್ರ ಬೆಳ್ಳಿ ವಿಗ್ರಹ ಇರುವಂಥ ಗಣೇಶನ ತಂದು ಸಂಕಷ್ಟಹರನ ಪೂಜೆ ಮುಗಿಸಿ ಆಮೇಲೆ ಅದಕ್ಕೆ ಅಭಿಷೇಕ ಎಲ್ಲ ಮಾಡಿ ಪೂಜೆ ಮುಗಿಸಿ ಬಾಲ ಮುತ್ತೈದರನ್ನು ಉಣಿಸ್ಬೇಕು. ಅಂದರೆ ಐದು ಜನ ಅಂದ್ಕೊಂಡ್ರೆ ಐದು ಜನ, ಹನ್ನೊಂದು ಜನ ಅಂದರೆ ಹನ್ನೊಂದು ಜನ. ಈ ಗಣೇಶ ಅಂದರೆ ಗಂಡು ಮಕ್ಕಳಿಗೆ, ಅಂದರೆ ಗಂಡು ಮಕ್ಕಳಿರುವ ಬಾಲ ಗಂಡು ಮಕ್ಕಳಿರುವಂಥ ಐದು ಜನ ಗಂಡು ಮಕ್ಕಳಿಗೆ, ಬಾಲ ಗಂಡು ಮಕ್ಕಳಿಗೆ ನೀವು ಮುತ್ತೈತನ ಉಣಿಸ್ಬೇಕು. ಒಂದು ವರ್ಷದ ಗಂಡು ಮಗುವಿನಿಂದ ಹದಿನೈದು ವರ್ಷದ ಗಂಡು ಮಗುವಿನವರೆಗೂ ಬರುತ್ತೆ ಈ ಥರ ಮುತ್ತೈತನ ಉಣಿಸುವಾಗ. ಇದು ಮುತ್ತೈತನ ಉಣಿಸೋದು ಲಾಸ್ಟ್ ಪೂಜೆ ಮುಗಿಸ್ತೀವಲ್ಲ, ಸಂಕಲ್ಪ ಮಾಡ್ಕೊಂಡು ಲಾಸ್ಟ್ ಪೂಜೆ ಮುಗಿಸುವಾಗ, ಎಷ್ಟು ಮಂಗಳವಾರ ಅಂತ ಪೂಜೆ ಮುಗಿಸುವಾಗ ಈ ಥರ ಮುತ್ತೈತನ ಉಣಿಸ್ಬಿಟ್ಟು ಬೆಳ್ಳಿ ವಿಗ್ರಹ ಇರುವ ಗಣೇಶ ತಂದು ಅದಕ್ಕೆ ಅಭಿಷೇಕ ಮಾಡಿಬಿಟ್ಟು ಪೂಜೆನ ಮುಗಿಸ್ಬೇಕು. ನಂದಿನ್ನೂ ಒಂದೇ ಮಂಗಳವಾರ ಆಗಿದೆ.
ಆರು ತಿಂಗಳಾಯಿತು ನಾನು ಪೂಜೆ ಮಾಡ್ತಾಯಿದ್ದು, ಒಂದೇ ಮಂಗಳವಾರ ಬಂದಿದೆ ಅಷ್ಟೇ. ನೋಡಿ, ಈ ಥರ ಕಳಶನ ಹಚ್ಕೊಂಡು ಇಟ್ಕೊಂಡಿದ್ದೀನಿ, ದೀಪಗಳನ್ನ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಲೋಬನ್ನು ಹಾಕಿದ್ದೀನಿ. ಬೆಳಗ್ಗೆ ಏನು ಮೋದಕ ಮಾಡೋದಿರಲ್ಲ. ಸಂಜೆ ಪೂಜೆ ಎಂಟು ಹದಿನೈದಕ್ಕೆ ಬಂದಿದೆ. ಎಂಟು ಹದಿನೈದರಷ್ಟರಲ್ಲೇ ಎಲ್ಲ ಮೋದಕನ ಇಪ್ಪತ್ತೊಂದು ಮೋದಕನ ಮಾಡ್ಕೋಬೇಕು. ಮಾಡಿಕೊಂಡು ರಾತ್ರಿನೇ ನೈವೇದ್ಯ ಹಿಡಿಯೋದಿರುತ್ತೆ. ಬೆಳಗ್ಗೆ ನೈವೇದ್ಯಕ್ಕೆ ಪುಟಾಣಿ ಸಕ್ಕರೆ ಹಿಡಿದಿದ್ದೀನಿ. ಮತ್ತು ಈ ಪೂಜೆ ಎಲ್ಲ ಸದ್ಯಕ್ಕೆ ಕಂಪ್ಲೀಟ್ ಆಯಿತು. ಮೊದಲು ದೇವ್ರ ಪೂಜೆನ ಮಾಡ್ಕೊಳ್ಳಿ. ನಿಮ್ಮ ಮನೆ ದೇವರು ಯಾವ ದೇವರಾದರೂ ಪರವಾಗಿಲ್ಲ, ದೇವ್ರ ಪೂಜೆನ ಮೊದಲು ಮಾಡ್ಕೊಳ್ಳಿ. ನಾನು ದೇವ್ರ ಪೂಜೆ ಎಲ್ಲ ಕಂಪ್ಲೀಟ್ ಬೆಳಗ್ಗೆನೇ ಮುಗಿಸ್ಕೊಂಡು ಆಮೇಲೆ ಸಂಕಷ್ಟಹರ ಚತುರ್ಥಿನೂ ಪೂಜೆನೂ ಮುಗಿಸ್ಕೊಂಡೆ. ಮೊದಲು ಮನೆ ದೇವ್ರ ಪೂಜೆ ಮಾಡಿದ್ಮೇಲೆ ಸಂಕಷ್ಟಹರ ಚತುರ್ಥಿ ಪೂಜೆನ ಮಾಡ್ಕೋಬೇಕು. ದೇವ್ರ ಪೂಜೆನೂ ಮುಗೀತು, ಸಂಕಷ್ಟಹರ ಚತುರ್ಥಿನೂ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ನೋಡಿ, ಎಲ್ಲನೂ ಒಂದು ಬಿಡ್ದಾಗೆ ಮಿಸ್ ಮಾಡ್ದಾಗೆ ಎಲ್ಲನೂ ಇಟ್ಕೊಂಡು ನೀಟಾಗಿ ನೋಡಿಕೊಂಡು ಪೂಜೆ ಮಾಡಿ, ಒಂದು ಮಿಸ್ ಮಾಡ್ಕೋಬೇಡಿ. ಆಮೇಲೆ ತುಳಸಿ ಕಟ್ಟೆನೂ ಪೂಜೆ ಬೆಳಗ್ಗೆನೇ ಮಾಡಿದ್ನಲ್ಲ, ಅದಕ್ಕೇನು ಸ್ವಲ್ಪ ಲೋಬನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಸಲ ಎಲ್ಲ ಪೂಜೆನೂ ನಿಧಾನಕ್ಕೆ ನೋಡ್ಕೊಂಬರೋಣ ಬನ್ನಿ.
ನೋಡಿ, ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ಕಳಶ ಬೆಳಗಬೇಕು. ಲೋಬನದೆಲ್ಲ ಹಾಕಿದ್ಮೇಲೆ ಅಕ್ಷತೆ ಕಾಳು ಹಾಕಿ ದೇವರಿಗೆ ಅಕ್ಷತೆ ಕಾಳು ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ, ಅರಿಶಿಣ ಕುಂಕುಮ ಹಾಕ್ಬಿಟ್ಟು ಆ ಅಕ್ಷತೆ ಕಾಳನ್ನ ದೇವ್ರ ಮೇಲೆ ಒಂದೆರಡು ಸಲ ಹಾಕ್ಬಿಟ್ಟು ಕಳಶನ ಬೆಳಗಬೇಕು. ಒಂದು ನಾಲ್ಕು ಸಲ ಇಲ್ಲ ಐದು ಸಲನ ಕಳಶನ ಪರಮಾತ್ಮ ಪಾರ್ವತಿ ಗಣೇಶನಿಗೆ ಕಳಶ ಬೆಳಗ್ಬಿಟ್ಟು ಆ ಕಳಶನ ಈ ಥರ ಬ ಕೈಯಿಂದ ದೇವ್ರ ಹಣೆಗೆ ಹಚ್ಬಿಟ್ಟು ಕಳಶ ಬೆಳಗಬೇಕು. ಕಳಶ ಬೆಳಗ್ಮೇಲೆ ಪೂಜೆ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಒಂದು ಸಿಂಪಲಾಗಿರೋ ಈ ಥರ ಸಾರಿ ಉಟ್ಕೊಂಡಿದ್ದೆ. ಸುಮ್ಮನೆ ಒಂದು ಸಿಂಪಲ್ ವೀಡಿಯೋ ಮಾಡ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಬೆಳಗ್ಗೆ ಉಪವಾಸ ಇರೋದ್ರಿಂದ ಮತ್ತು ಕಾಫಿ ಮತ್ತು ಒಂದು ಆ್ಯಪಲ್ನ ತಿಂದೆ. ನಾನು ಯಾವ ರೀತಿ ಉಪವಾಸನ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಕಾಫಿ ಮತ್ತು ಒಂದು ಆ್ಯಪಲ್ನ ತಿಂದೆ. ಯಾಕಂದರೆ ಈಗ ಮಕ್ಕಳು ಇರೋರು ಇರ್ತಾರೆ, ಹಾಲು ಕುಡಿಯೋರು ಇರ್ತಾರೆ, ಮಕ್ಕಳು ಚಿಕ್ಕ ಮಕ್ಕಳು, ನಮ್ಗೆ ದಿನಪೂರ್ತಿ ಉಪವಾಸ ಇರೋಕ್ಕಾಗಲ್ಲ. ಅದಕ್ಕೋಸ್ಕರ ಇಲ್ಲ ಹುಷಾರಿಲ್ಲದೆ ಇರೋರು ಇರ್ತಾರೆ, ಆ ಥರ ಪೂಜೆ ಮಾಡ್ತಿರ್ತಾರೆ. ಆವಾಗ ಈ ಥರ ಹಣ್ಣು ತಿನ್ಬೋದು, ಹಾಲು ಕುಡಿಬೋದು, ಟೀ ಕುಡಿಬೋದು, ಕಾಫಿ ಕುಡಿಬೋದು. ಬ್ರೆಡ್ಡು ಅದೇನು ತಿನ್ನೋಕೆ ಹೋಗಬೇಡಿ. ಬಿಸ್ಕೆಟ್ ಇದ್ದರೆ ತಿನ್ಬೋದು ಒಂದೆರಡು ಬೆಳಗ್ಗೆಗೆ ಅಂತ. ಖಾಲಿ ಹೊಟ್ಟೆಲಿ ಇರೋಕ್ಕಾಗಲ್ವಲ್ಲ ಅವರಿಗೆ, ಮಾತ್ರೆ ಗೀತ್ರೆ ತಗೋದೇನಾದರೂ ಇದ್ದರೆ ಅವರಿಗೆ ಈ ಥರ ಉಪವಾಸನ ಮಾಡ್ಬೋದು. ಮಧ್ಯಾಹ್ನಕ್ಕೆ ಅಂತ ಸಾಬುದಾನ ನೆನೆ ಇಟ್ಕೊಂಡಿದ್ದೆ. ಈ ಸಾಬುದಾನ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಸಾಬುದಾನ ಐದು ಅವರು ನೆನೆ ಇಡಬೇಕು. ಸಲ ಕ್ಲೀನಾಗಿ ತೊಳ್ಕೊಂಬಿಟ್ಟು ಒಂದು ಗ್ಲಾಸ್ ಒಂದು ಗ್ಲಾಸ್ನಷ್ಟು ನೀರು ಹಾಕ್ಬಿಟ್ಟು ನೆನೆ ಇಟ್ಕೊಳ್ಳಿ. ಆಮೇಲೆ ಇದಕ್ಕೆ ಬೇಕಾಗಿರೋಂಥದ್ದು ಉಳ್ಳ ಉಳ್ಳಾಗಡ್ಡಿ, ಒಂದು ಒಂದು ಈರುಳ್ಳಿ, ಒಂದು ಆಲೂಗಡ್ಡೆ, ಒಂದೆರಡು ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ. ಫಸ್ಟು ಜ ಎಣ್ಣೆ ಹಾಕಿಬಿಟ್ಟು ಅದರಲ್ಲಿ ಜೀರಿಗೆ ಸಾಸಿವೆ, ಜೀರಿಗೆ ಸಾಸಿವೆ ಚಿಟಪಟ ಆದಮೇಲೆ ಕರಿಬೇವು, ಆಮೇಲೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಮತ್ತು ಕಟ್ ಮಾಡಿರ್ಕೊಂಡು ಕಟ್ ಮಾಡಿಟ್ಕೊಂಡಿರುವಂಥ ಆಲೂಗಡ್ಡೆ ಒಂದು ಹಾಕ್ಬಿಟ್ಟು ಫ್ರೈ ಮಾಡಿ, ಮೆಣಸಿನ್ಕಾಯಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ.
ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಇದು ಉಪವಾಸ ಉಪ್ಪು, ಉಪವಾಸ ಉಪ್ಪು ಅಂತ ಸಿಗುತ್ತೆ. ಉಪವಾಸವಿದ್ದಾಗ ಈ ಈ ಉಪವಾಸ ಉಪ್ಪು ಬಳಸೋದು ತುಂಬ ಒಳ್ಳೆಯದು. ಇದು ಪೂಜೆ ಮಾಡುವಾಗ ತುಂಬ ಒಳ್ಳೆಯದಂತ ಅನಿಸುತ್ತೆ. ಹಾಗೆ ಇದು ಚೆನ್ನಾಗಿ ಈರುಳ್ಳಿ ಮತ್ತು ಆಲೂಗಡ್ಡೆ ನೀಟಾಗಿ ಹತ್ತು ನಿಮಿಷ ಫ್ರೈ ಆಗಬೇಕು. ಯಾಕಂದರೆ ಆಲೂಗಡ್ಡೆ ಬೇಗ ಫ್ರೈ ಆಗಲ್ಲ. ಅದಕ್ಕೋಸ್ಕರ ಉಪ್ಪು ಮತ್ತು ಅರಿಶಿಣನೂ ಒಟ್ಟಿಗೆ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಹತ್ತು ನಿಮಿಷ ಫ್ರೈ ಆಗೋಕೆ ಬಿಡಿ. ಈ ಥರ ಕಲಿಸ್ಬಿಟ್ಟು ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಆಲೂಗಡ್ಡೆ ಮೂರೂ ಕಂಪ್ಲೀಟಾಗಿ ಫ್ರೈ ಆಗೋಕ್ಕೋಸ್ಕರ ಒಂದು ಪ್ಲೇಟ್ನ ಮೇಲ್ಗಡೆ ಮುಚ್ಚಿಬಿಟ್ಟು ಅದು ಹಬೆಯಲ್ಲಿ ನೀಟಾಗಿ ಫ್ರೈ ಆಗುತ್ತೆ. ನೋಡಿ, ಪ್ಲೇಟ್ ಮುಚ್ಚಿಟ್ಬಿಡಿ. ಹಸಿ ಬಿಸಿ ಕುದ್ರೆ ಹೊಟ್ಟೆ ಕೆಡುವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಪ್ಲೇಟ್ ಮುಚ್ಚ ಮುಚ್ಚಿಟ್ಟರೆ ಹಬೆಯಲ್ಲಿ ಚೆನ್ನಾಗಿ ಕುದ್ಕೊಂಡ್ಬಿಡುತ್ತೆ ಕುದ್ಕೊಂಡ್ಬಿಡುತ್ತೆ. ಕುದ್ಮೇಲೆ ಈ ಐದು ಅವರ್ ನೆನೆ ಇಟ್ಟಿರುವಂಥ ಸಾಬುದಾನ ಫ್ರೈ ಆಗಿರೋ ಈ ಒಗ್ಗರಣೆಯಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಸಾಬುದಾನ ಬೆಳಗ್ಗೆ ಪೂಜೆ ಮಾಡುವಾಗೆ ನೆನೆ ಇಟ್ಬಿಡಿ, ಮಧ್ಯಾಹ್ನರಷ್ಟರಲ್ಲಿಗೆ ಆರಾಮಾಗಿ ನೆಂದ್ಕೊಳ್ಳುತ್ತೆ ನೋಡಿ. ಆಮೇಲೆ ಹುರ್ಗಡ್ಲೆ ಹಾಕ್ಕೊಂಡು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಸಾಬುದಾನಿ ಒಗ್ಗರಣೆ ರೆಡಿ ಆಗುತ್ತೆ. ಅದು ನೀಟಾಗಿ ಬಿಸಿ ಆಗೋವರೆಗೂ ಸಾಬುದಾನಿ ಒಗ್ಗರಣೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಹಸಿ ಬಿಸಿ ಇದ್ದರೆ ಚೆನ್ನಾಗಿ ಅನಿಸಲ್ಲ. ನೀಟಾಗಿ ಬಿಸಿ ಆಗೋವರೆಗೂ ಸಾಬುದಾನ ಒಗ್ಗರಣೆ ಬಿಸಿ ಮಾಡ್ಕೊಳ್ಳಿ. ಆಮೇಲೆ ಮೋದಕ ಅಂತೂ ನೈಟು ಆರು ಗಂಟೆಗೆ ಮತ್ತೆ ಇನ್ನೊಂದು ಸಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಮೋದಕನೂ ರೆಡಿ ಮಾಡಿಕೊಂಡೆ. ಸಂಜೆನೂ ಇದಕ್ಕೆ ಒಂದು ಸಲ ಸ್ನಾನ ಮಾಡಬೇಕು. ಬೆಳಗ್ಗೆ ಮಾಡಿದ್ರೂ ಬೆಳಗ್ಗೆ ತಲೆ ಸ್ನಾನ ಮಾಡಬೇಕು, ಮತ್ತು ಸಂಜೆ ಮಾತ್ರ ಸ್ನಾನ ಮಾಡಿದ್ರೆ ನಡೆಯುತ್ತೆ. ಮೋದಕನೂ ರೆಡಿ ಮಾಡಿಕೊಂಡೆ. ಮೋದಕ ರೆಸಿಪಿಯನ್ನು ತೋರ್ಸೋಕ್ಕಾಗಲಿಲ್ಲ, ನೋಡೋಣ ಇನ್ನೊಂದು ಸಲ ಮುಂದಿನ ತಿಂಗಳು ಸಂಕಷ್ಟಹರ ಚತುರ್ಥಿ ಪೂಜೆ ಮಾಡಿದಾಗ ಮೋದಕ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಗಣೇಶನಿಗೆ ಪ್ರಿಯವಾದದ್ದು ಮೋದಕ. ಈ ಮೋದಕಗಳನ್ನು ಇಪ್ಪತ್ತೊಂದು ಮೋದಕಗಳನ್ನು ಮಾಡಿಕೊಂಡು ನೈವೇದ್ಯ ಹಿಡಿಬೇಕು. ನೈವೇದ್ಯ ಹಿಡಿದ್ಮೇಲೆ ಮತ್ತೆ ಇನ್ನೊಂದು ಸಲ ಕಳಶ ಎಲ್ಲ ಬೆಳಗಬೇಕು. ಕಳಶ ಎಲ್ಲ ಬೆಳಗಿದ್ಮೇಲೆ ಚಂದ್ರನಿಗೆ, ಹೊರಗಡೆ ಚಂದ್ರ ಬಂದಿದ್ದರೆ ಚಂದ್ರನಿಗೂ ಕೂಡ ಕಳಶ ಒಯ್ದು ಕಳಶ ಬೆಳಗಬೇಕು. ವಿಭೂತಿ ಕುಂಕುಮ ಎಲ್ಲ ಚಿಮ್ಮಿಸ್ಬಿಟ್ಟು ಊದಿನ ಕಡ್ಡಿ ಬೆಳಗ್ಬಿಟ್ಟು ನೈವೇದ್ಯ ಹಿಡಿದು ಕಳಶ ಬೆಳಗಿ ಬರಬೇಕು. ಆಮೇಲೆ ನೋಡಿ, ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಮೋದಕ ಹಿಡಿದಿದ್ದೀನಿ, ಇಲ್ಲಿ ಕಾಯಿನೂ ಹೊಡೆದಿದ್ದೀನಿ. ಕಾಯಿ ಹೊಡ್ಕೊಂಡು ಕರ್ಪೂರ ಕಾಯಿ ಎಲ್ಲ ಬೆಳಗ್ಮೇಲೆ ಕಾಯಿ ಬಿಡ್ತೀವಲ್ಲ, ಕಾಯಿ ಹೊಡೆದ್ಮೇಲೆ ನೈವೇದ್ಯ ಹಿಡಿತೀವಿ. ನೈವೇದ್ಯ ಹಿಡಿದಾದ್ಮೇಲೆ ಚಂದ್ರನ ಪೂಜೆ ಮಾಡ್ಕೊ ಪೂಜೆ ಮಾಡೋಕ್ಕೆ ಹೋಗಬೇಕು. ಪೂಜೆ ಮಾಡಿದ್ಮೇಲೆ ಚಂದ್ರನ ಪೂಜೆ ಮಾಡಿದ್ಮೇಲೆ ಪೂಜೆ ಕಂಪ್ಲೀಟ್ ಆಗುತ್ತೆ. ಇವಾಗ ಉಪವಾಸನ ಬಿಡ್ಬೋದು. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ನನ್ನ ಫಸ್ಟ್ ವೀಡಿಯೋ ನಿಮಗೆ ಬರುತ್ತೆ. ಒಂದೇ ಒಂದು ಲೈಕ್ ಮಾಡಿ. ಧನ್ಯವಾದಗಳು.